Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆಯಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಡಿಂಪುನ ಅಂಗನವಾಡಿಗೆಲ್ಲ ಕಳಿಸಿದ್ದಾದಮೇಲೆ 12 ಗಂಟೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಏನಲ್ಲ, ಸಾರಿ. ಬಟ್ಟೆ ಇದ್ದು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಬಟ್ಟೆ ಇದ್ದಾವೆ. ವಾಷಿಂಗ್ ಮಿಷಿನ್ಗೆ ನೀರು ಕರೆಕ್ಟಾಗಿ ಸಪ್ಲೈ ಆಗ್ತಿಲ್ಲ, ಹಾಗಾಗಿ ಹ್ಯಾಂಡ್ ವಾಶ್ನೇ ಮಾಡಬೇಕಾಗಿದೆ. ಇಷ್ಟು ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿದ್ದಾದಮೇಲೆ ಕಿಚನ್ಗೆ ಬಂದರೆ ಕಿಚನ್ ಕೂಡ ಕ್ಲೀನ್ ಮಾಡಿಲ್ಲ. ತುಂಬ ಸೋಂಬೇರಿ ಆಗಿಬಿಟ್ಟಿದ್ದೀನಿ ಇತ್ತೀಚೆಗಂತೂ. ಏನು ಕೆಲಸನೂ ಕರೆಕ್ಟ್ ಟೈಮಿಗೆ ಮಾಡ್ಕೋತಾ ಇಲ್ಲ. ಅದು ಯಾಕೆ ಅಂತಲೇ ಗೊತ್ತಿಲ್ಲ, ಅಷ್ಟೊಂದು ಸೋಂಬೇರಿತನ ಮೈಗೂಡ್ಕೊಂಡಿದೆ ಅಂತಲೇ ಹೇಳ್ಬೋದು. ಈಗ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರು. ಒಂದು ಚಮಚ ಖಾರದ ಪುಡಿ, ಅದೇ ಚಮಚದಲ್ಲಿ ಒಂದು ಚಮಚ ಸಾಂಬಾರು ಪುಡಿನ ಹಾಕ್ಕೊಂಡು, ಹಾಗೆ ಒಂದು ಈರುಳ್ಳಿನ ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು, 5ರಿಂದ 6 ಬೆಳ್ಳುಳ್ಳಿನ ಹಾಕ್ಕೊಂಡು, ಹಾಗೆಯೇ ಅದಕ್ಕೆ ಸ್ವಲ್ಪ ಹುಣಸೆಹಣ್ಣನ್ನು ಕೂಡ ಸೇರಿಸ್ಕೊಂಡು, ಹಾಗೆ ತೆಂಗಿನಕಾಯಿ ತುರಿನ ಮರ್ತಿದ್ದೆ ಅನಿಸುತ್ತೆ, ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ನಮ್ಮ ಸಾಂಬಾರಿಗೆ ಬೇಕಾಗಿ, ನಾನು ಮಾಡೋ ಸಾಂಬಾರಿಗೆ ಬೇಕಾಗಿರೋ ಮಸಾಲ ಎಲ್ಲ ರೆಡಿ ಆಗುತ್ತೆ. ಸೊ ಈಗ ಅದೇ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀನಿ. ಸಾರಿಗೆ ಖಾರನೆಲ್ಲ ರುಬ್ಕೊಳ್ಳೋಣ ಅಂತೇಳಿ ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ತರಕಾರಿ ಎಲ್ಲ ಬೇಗ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಬೇಗ ಅಡುಗೆ ಆಗತ್ತೆ. ಇವತ್ತು ಬೆಳಗ್ಗೆನೇ ತಿಂಡಿ ಅಡುಗೆನ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡೆ. ಆದರೆ ಯಾಕೋ ಸೋಂಬೇರಿತನ, ಯಾಕೋ ಅಂದರೆ ಡಿಂಪು ಊಟ ತಿಂಡಿ ಆ ಕಡೆ ಗಮನ ವಹಿಸಿದ್ರೆ ಈ ಕಡೆ ಸ್ವಲ್ಪ ಲೆಸ್ ಆಗಿಬಿಡತ್ತೆ. ಸೊ ಹಾಗಾಗಿ ಇರಲಿ ಪರವಾಗಿಲ್ಲ ಅಂತೇಳಿ ಮಧ್ಯಾಹ್ನದ ಮೇಲೇ ಮಾಡ್ಕೊಳ್ಳೋಣ ಅಂತೇಳಿ ಸುಮ್ಮನೆ ಆಗಿದೆ. ಹಾಗೆ ಇಲ್ಲಿ ನಮ್ಮನೆ ಹತ್ರ ಅಷ್ಟಾಗಿ ಯಾರೂ ಬರಲ್ಲ. ಬಂದರೆ ಹೊಲ್ದ ಹತ್ರ ಹೋಗೋ ಆಂಟಿ ಅವರು, ಅಂಕಲ್ಸು ಅವ್ರು ಮಾತ್ರನೇ ಬರೋದು. ಇವತ್ತೊಬ್ಬರು ಸಿಕ್ಕಿದ್ರು, ಅವ್ರ ಜೊತೆ ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊಂಡು ಅಡುಗೆ ಕೆಲಸನ ಮಾಡಿಕೊಂಡೆ. ಅವರು ಹೋದ್ಮೇಲೆ ಅಡುಗೆನ ಸ್ಟಾರ್ಟ್ ಮಾಡಿದ್ದು. ಅದು ಇದು ಅಂತೆಲ್ಲ ಮಾತಾಡಿಕೊಂಡು ಇವಾಗ ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವರು ಊಟಕ್ಕೆಲ್ಲ ಬರೋದ್ರೊಳಗಡೆ 2, 2:30 ಆಗಿರುತ್ತೆ. ನಾನು ಊಟ ಮಾಡೋದ್ರೊಳಗಡೆ 3, 3:30 ಆಗಿರುತ್ತೆ. ಅದನ್ನೆಲ್ಲ ಎತ್ತಿಟ್ಟು ಬೆಳಗ್ಗೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡೋಕ್ಕೆಲ್ಲ ಹೋಗೋಲ್ಲ. ಅದನ್ನೆಲ್ಲ ಅವರಿಗೆಲ್ಲ ಊಟನೆಲ್ಲ ಬಡಿಸಿ ಆಮೇಲೆ ನಾನು ಊಟ ಮಾಡೋದ್ರೊಳಗಡೆ ಏನಿಲ್ಲ ಅಂದ್ರೂ 3 ಗಂಟೆ ಅಂತೂ ಫಿಕ್ಸಾಗಿ ಆಗಿರುತ್ತೆ. ಈಗ ಮಿಕ್ಸಿನೇ ನೋಡಿ ಆಗಿರುತ್ತೆ ಫಿಕ್ಸಾಗಿ, ಫಿಕ್ಸ್ ಆ ಟೈಮಿಂಗು. ಅಷ್ಟರಲ್ಲ ಆಲ್ರೆಡಿ ಡಿಂಪುನು ಕೂಡ ಬಂದಿರ್ತಾನೆ. ಇವತ್ತು ಕರೆಂಟ್ ಏನೋ ಸ್ವಲ್ಪ ವೇರಿಯೇಷನ್ ಇತ್ತು. ನನ್ನ ಮಿಕ್ಸಿ ಜಾರ್ ಕೂಡ ನೋಡಿ ಎಲ್ಲ ರೆಡಿ ಮಾಡಿಕೊಂಡು ಮಿಕ್ಸಿಗೆ ಹಾಕೋಣ ಅಂತ ಗ್ರೈಂಡಿಂಗಿಗೆ ಹಾಕಿದ್ರೆ ಮಿಕ್ಸಿ ರನ್ನೇ ಆಗಲಿಲ್ಲ ನೀಟಾಗಿ. ಆಮೇಲೆ ಕರೆಂಟ್ನ ಆಫ್ ಮಾಡ್ಕೊಂಬಿಟ್ಟು UPSನ ಆನ್ ಮಾಡಿ ಮಿಕ್ಸಿನ ಆನ್ ಮಾಡ್ಕೊಂಡಿದ್ದಾಯಿತು. ಖಾರ ರುಬ್ಬಲಿಕ್ಕೆ ನೀಟಾಗಿ ಗ್ರೈಂಡ್ ಆಗೋದಿಲ್ಲ, ವೋಲ್ಟೇಜ್ ಕರೆಕ್ಟಾಗಿರಲಿಲ್ಲ ಅಂದರೆ. ಹಾಗಾಗಿ ಕರೆಂಟ್ನ ಆಫ್ ಮಾಡಿ UPSನ ಆನ್ ಮಾಡಿಕೊಂಡೆ. ನನ್ನ ಮನೆಯವರು ಕೂಡ ಹೇಳ್ತಿದ್ರು ಮೋಟ್ರ್ ಆನ್ ಆಗಿಲ್ಲ ಅಂಥೇಳಿ. ಆಗ ನಾನು ಕೂಡ ಹೇಳಿದ್ದೆ, ಇಲ್ಲ ವೋಲ್ಟೇಜ್ ಇಲ್ಲ ಅಂತೇಳಿ. ಕೇಳಿಸ್ತಿದೆಯಲ್ವ ಮಿಕ್ಸಿ ಸೌಂಡ್ ನಿಮಗೂ ಕೂಡ? ಕರೆಂಟ್ಗೆ ಯಾವ ರೀತಿಯಾಗಿ ಆನ್ ಆಗ್ತಿದೆ, ಹಾಗೆ UPSಗೆ ಯಾವ ರೀತಿ, ಸಾರಿ, ಕರೆಂಟ್ಗೆ ಯಾವ ರೀತಿ ಸೌಂಡ್ ಮಾಡ್ತಿದೆ, ಹಾಗೆ UPSಗೆ ಯಾವ ರೀತಿಯಾಗಿ ಸೌಂಡ್ ಮಾಡ್ತಿದೆ ಅಂತೇಳಿ. ಹೀಗೇನೆ ವೋಲ್ಟೇಜ್ ಇಲ್ಲ, ವೋಲ್ಟೇಜ್ ಸರಿಯಾಗಿರಲಿಲ್ಲ ಅಂದರೆ ಮಿಕ್ಸಿಗಳು ಕೂಡ ನೀಟಾಗಿ ಗ್ರೈಂಡ್ ಮಾಡೋದಿಲ್ಲ. ಇಲ್ಲಿ ಇವಾಗಂತೂ ಹಳ್ಳ ಹರಿತಾನೇ ಇದೆ, ಆದರೂ ಕೂಡ ಶುಂಠಿಗೆ, ಈರುಳ್ಳಿಗೆ, ಎಲ್ಲ ಬೆಳೆಗಳಿಗೂ ಕೂಡ ನೀರಿನ ಅವಶ್ಯಕತೆ ತುಂಬ ಇದೆ. ಹಾಗಾಗಿ ಎಲ್ಲರೂ ಕೂಡ ಮೋಟರ್ ಆನ್ ಮಾಡೋದ್ರಿಂದ ಆ ವೋಲ್ಟೇಜ್ ಸಮಸ್ಯೆ ಖಂಡಿತವಾಗ್ಲೂ ಆಗುತ್ತೆ. ಹಾಗಾಗಿ ನಮ್ಮ ಮನೆಯಲ್ಲೂ ಕೂಡ ವೋಲ್ಟೇಜ್ ಸಮಸ್ಯೆ ಆಗಿದೆ. ನಮ್ಮ ಮನೆಯಲ್ಲಂತೂ TV ಆನೇ ಆಗಲ್ಲ. ವೋಲ್ಟೇಜ್ ಇದ್ದರೆ ಕೂಡ, ಸಾರಿ, ವೋಲ್ಟೇಜ್ ಇದ್ದರೆ ಮಾತ್ರನೇ TV on ಹೋಗೋದು. ಸಪ್ಲೈಸರ್ ಇದ್ದರೂ ಕೂಡ ಈ ರೀತಿಯಾದ ಸಮಸ್ಯೆನ ನಾವಂತೂ ಫೇಸ್ ಮಾಡ್ತಾಯಿದ್ದೀವಿ. ನೀವು ಕೂಡ ಈ ರೀತಿಯಾದ ಸಮಸ್ಯೆನ ಫೇಸ್ ಮಾಡ್ತಾ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ನೋಡಿ, ಈಗ ನಂದು ಖಾರ ಎಲ್ಲ ರುಬ್ಕೊಂಡಿದ್ದಾಗಿದೆ. ಈಗ ವೆಜಿಟೇಬಲ್ಸ್ನೆಲ್ಲ ಕುಕ್ಕರ್ಗೆ ಹಾಕ್ಕೊಂಡು ನೀಟಾಗಿ ಹೆಚ್ಚಿ ಸ್ವಲ್ಪ ತರಕಾರಿನ ತೊಳಿಬೇಕಾದ್ರೇ ಸ್ವಲ್ಪ ಉಪ್ಪನ್ನ ಸೇರಿಸಿ ತೊಳೆಯೋದ್ರಿಂದ ನೀಟಾಗಿ ತರಕಾರಿ ಎಲ್ಲ ವಾಶ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನನಗೆ ಡಿಂಪು ಡಿಸ್ಟರ್ಬ್ ಮಾಡ್ತಿದ್ದಾನೆ, ಸೊ ಹಾಗಾಗಿ ವಾಯ್ಸ್ ಓವರ್ ಸ್ವಲ್ಪ ಬ್ರೇಕ್ ಆಗಿ ಬರ್ತಾಯಿದೆ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಹಾಗೆ ಕಾಯಿ ಭಾಗಗಳಂತೂ ಹೆವಿಯಾಗಿದ್ದಾವೆ. ಹಬ್ಬದಲ್ಲಿ ಇದ್ದಿದ್ದಂತಹ ಕಾಯಿ ಭಾಗಗಳನ್ನ, ಕಾಯಿ ಹೋಳುಗಳನ್ನೆಲ್ಲ ಯೂಸ್ ಮಾಡಿದ್ದಾಯಿತು. ಇನ್ನು ಅದಕ್ಕೆ ಇದಕ್ಕೆ ಅಂತೇಳಿ ಕಾಯಿಗಳನ್ನ ಒಡೆದಿರೋದ್ರಿಂದ ಎರಡು ಕಾಯಿ ಭಾಗ ಇದೆ. ಇವತ್ತು ಒಂದು ಯೂಸ್ ಮಾಡಿಕೊಂಡ್ರೆ ಇನ್ನೊಂದು ಇರುತ್ತೆ. ನಾನು ಅತಿ ಹೆಚ್ಚು ಕಾಯಿನ ಯೂಸ್ ಮಾಡ್ತಿದ್ದೀನಿ, ಯೂಸ್ ಮಾಡ್ತೀನಿ. ಅದೇನಂತ ಗೊತ್ತಾ, ನನಗೆ ಕಾಯಿನ ಎಲ್ಲ ಥರ ನಾನು ಯಾವುದೇ ಡಿಶ್ ಮಾಡಿದ್ರು ತೆಂಗಿನಕಾಯಿನ ಹಾಕೋಕೆ ಇಷ್ಟಪಡ್ತೀನಿ. ತೆಂಗಿನಕಾಯಿ ಇಲ್ಲ ಅಂದರೆ ಮಾತ್ರ ನಾನು ಸ್ಕಿಪ್ನ ಮಾಡೋದು. ಏನಂತ ಗೊತ್ತಿಲ್ಲ. ಈಗ ನೋಡಿ, ಒಂದು ಕುಕ್ಕರ್ಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಎಲ್ಲ ಥರ ಮಿಕ್ಸ್ಡ್ ವೆಜಿಟೇಬಲ್ಸ್, ಬದನೆಕಾಯಿ, ಆಲೂಗಡ್ಡೆ, ಬೀನ್ಸ್, ಕ್ಯಾರೆಟ್, ಸಾರಿ ಕ್ಯಾರೆಟ್, ಮೂಲಂಗಿ, ಬದನೆಕಾಯಿ, ಎಲ್ಲ ತರಕಾರಿಗಳನ್ನ ಕೂಡ ಸೇರಿಸಿ, ಹಾಗೆ ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗರಿಬೇಳೆ ಅಥವಾ ಹೆಸರು ಬೇಳೆ, ಯಾವ ಬೇಳೆ ಬೇಕಾದರೂ ಆಯಿತು ಸೇರಿಸ್ಕೊಳ್ಳಿ. ಇಲ್ಲ ಮಿಕ್ಸಾಗಿ ಹಾಕ್ತೀನಿ ಅಂದರೆ ತೊಗರಿಬೇಳೆ ಮತ್ತು ಹೆಸರು ಬೇಳೆನ ಸಮ ಪ್ರಮಾಣದಲ್ಲಿ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿಯಾಗಿ ಮಾಡೋದ್ರಿಂದ. ಮನೇಲಿ ತುಂಬ ತರಕಾರಿ ಇದೆ, ಏನೂ ಮಾಡಿಲ್ಲ, ಸುಮ್ಮನೆ ವೇಸ್ಟ್ ಆಗ್ತದೆ ಅನ್ಬೇಕಾದ್ರೆ ಈ ರೀತಿ ತರಕಾರಿ ಹುಳಿ ಅಂತನಾದರೂ ಹೇಳ್ಬೋದು, ತರಕಾರಿ ಸಾಂಬಾರು ಅಂತನಾದರೂ ಹೇಳ್ಬೋದು. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ತರಕಾರಿಗಳು ಕೂಡ ಬೇಗ ಖಾಲಿ ಆಗುತ್ತೆ ಮನೇಲಿ ಅಂತಲೇ ಹೇಳ್ತೀನಿ. ಇದನ್ನು ನೀವು ಸಾಂಬಾರು ಥರ ಯೂಸ್ ಮಾಡ್ಬೋದು, ಅಥವಾ ಇದಕ್ಕೇ ಮಸಾಲ ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ ಪಲ್ಯ ಕೂಡ ಆಗೋಗುತ್ತೆ. ನನಗೆ ಮಧ್ಯೆ ಸಾಂಬಾರು ಬೇಕಾಗಿರೋದ್ರಿಂದ ಸಾಂಬಾರು ಕನ್ಸಿಸ್ಟೆನ್ಸಿಗೆ ಏನೆಲ್ಲ ಬೇಕೋ ಆ ರೀತಿಯಾಗಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಹೆಚ್ಚಿಗೆ ಹೇಳ್ಬೇಕು ಇಷ್ಟೇ ಮಸಾಲ, ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. 2 ಟೀ ಸ್ಪೂನಷ್ಟು ಉಪ್ಪನ್ನ ಸೇರಿಸಿದ್ರೆ ಸಾಕಾಗತ್ತೆ. ಈಗ ಕಟ್ ಮಾಡಿಟ್ಕೊಂಡಿರೋಂತಹ ಈರುಳ್ಳಿ ಹಾಗೆ ಸ್ವಲ್ಪ ಆಯಿಲ್ನ ಮಸಾಲ ಹಾಗೆ ಸ್ವಲ್ಪ ಆಯಿಲ್ನ ಸೇರಿಸಿದ್ರೆ ನಮ್ಮ ಸಾಂಬಾರು ರೆಡಿಯಾಗತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಹಳ್ಳಿ ಕಡೆ ಈ ರೀತಿಯಾಗಿ ಮಾಡೋದು ಕಾಮನ್. ನಾನು ಈ ಸಾಂಬಾರನ್ನ ಕಲ್ತಿದ್ದು ಅಮ್ಮ ಮಾಡೋದನ್ನ ನೋಡಿ. ನಮ್ಮಮ್ಮ ಈ ರೀತಿಯಾಗಿ ಮಾಡ್ತಿದ್ರು. ಏನಾದರೂ ಜಾಸ್ತಿ ತರಕಾರಿ ಎಲ್ಲ ಉಳ್ಕೊಂಬಿಟ್ಟಿದ್ರೆ ಎಲ್ಲವನ್ನೂ ಹಾಕ್ಬಿಟ್ಟು ಈ ರೀತಿಯಾಗಿ ಸಾಂಬಾರು ಅಥವಾ ಹುಳಿನ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿರೋದು. ನನಗಿಂತ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಇದರಿಂದ 2ರಿಂದ 3 ವಿಷಲ್ನ ಹೊಡೆಸ್ಕೊಂಡ್ರೆ ನಮ್ಮ ಸಾಂಬಾರು ರೆಡಿ ಆಗುತ್ತೆ. ಮಧ್ಯಾಹ್ನ ಅಡುಗೆ ಎಲ್ಲ ಸಾಂಬಾರು ಒಂದಾದರೆ ಅಡುಗೆ ಆದಂಗೆ ಅಲ್ವಾ. ನಮ್ಮ ಹೆಣ್ಮಕ್ಳಿಗೆ ಸಾಂಬಾರು ಮಾಡೋದೇ ಟೆನ್ಷನ್ನು, ಏನು ಸಾಂಬಾರು ಮಾಡಲಿ ಏನು ಸಾಂಬಾರು ಮಾಡಲಿ ಅಂತೇಳ್ಬಿಟ್ಟು ರಾತ್ರಿ ಟೆನ್ಷನ್ ಆಗ್ತಾ ಇರುತ್ತೆ. ಒಂದು ಅರ್ಧ ಗಂಟೆ ಅಂತೂ 10 ನಿಮಿಷ, ಅರ್ಧ ಗಂಟೆ ಯೋಚನೆ ಮಾಡಲಿಲ್ಲ ಅಂದರೆ 10 ನಿಮಿಷ ಅಂತೂ ಯೋಚನೆ ಮಾಡಿರ್ತೀವಿ, ಏನು ಸಾಂಬಾರು ಮಾಡಲಿ ಇವತ್ತು ಅಂಥೇಳಿ. ಹಾಗಾಗಿ ನೋಡಿ ನಂದು ಇವತ್ತಿನ ಸಾಂಬಾರು ರೆಡಿ ಆಯಿತು. ಹಾಗೆ ಪಕ್ಕದಲ್ಲಿ ಅನ್ನಕ್ಕೂ ಕೂಡ ರೆಡಿ ಮಾಡಿ ಇಟ್ಬಿಟ್ಟು ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಕಿಚನ್ ಅಂತೂ ಯಾವಾಗಲೂ ಮೆಸ್ಸಿ ಮೆಸ್ಸಿಯಾಗೇ ಇರುತ್ತೆ. ನನ್ನ ರೆಗ್ಯುಲರಾಗಿ ವೀಡಿಯೋ ನೋಡ್ತಿರೋರಿಗೆ ಗೊತ್ತಾಗಿರುತ್ತೆ. ಅಡುಗೆ ತಿಂಡಿನ ಒಂದೇ ಟೈಮ್ ಮಾಡಿಬಿಟ್ರೆ ಕ್ಲೀನ್ ಮಾಡಿಬಿಟ್ಟು ಆಚೆ ಕಡೆ ಹೋಗ್ತೀನಿ. ತಿಂಡಿ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡ್ರೆ ನಾನು ಕಿಚನ್ನ ಕ್ಲೀನ್ ಮಾಡಿರೋಲ್ಲ. ಎರಡೂ ಒಂದೇ ಸಲ ಮಾಡ್ಕೊಂಡ್ರಾಗತ್ತೆ ಅನ್ನೋ ಸೋಂಬೇರಿತನ, ಏ ಬಿಡು ಮಾಡೋಣ ಅಂತೇಳಿ. ಈ ರೀತಿಯಾಗಿ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಯಾವತ್ತು ಆ ರೀತಿಯಾಗಿ ಬಿಟ್ಟಿರ್ತೀವಿ ಆವತ್ತೇ ಯಾರಾದರೂ ಗೆಸ್ಟ್ ಅಪಿಯರೆನ್ಸು ಅಥವಾ ಯಾರೋ ಬರೋದು, ಏನು ಹಿಂಗೆ ಆ ರೀತಿಯಾಗಿ ನಮಗೆ ಒಂದು ಸ್ವಲ್ಪ ನಮಗೇನೆ ಮುಜುಗರನ ಉಂಟು ಮಾಡುತ್ತೆ. ಯಾಕಂದರೆ ನಾವೆಲ್ಲ ಕ್ಲೀನ್ ಮಾಡಿದ ದಿನ ಯಾರೂ ಬರಲ್ಲ, ನಾವು ಎಲ್ಲ ಹರಡ್ಕೊಂಡಿರೋ ದಿನವೇ ಯಾರಾದರೂ ಬರ್ತಾರೆ. ನನಗೂ ಕೂಡ ಇದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಆದರೂ ಕೂಡ ನೋಡಿ ಇವತ್ತು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಅಡುಗೆ ತಿಂಡಿ ಒಂದೇ ಟೈಮ್ನಲ್ಲಿ ಮಾಡೋದ್ರಿಂದ ಏನು ಪ್ಲಸ್ ಪಾಯಿಂಟ್ ಅಂದರೆ, ಕಿಚನ್ ಒಂದು ಸಲ ಕ್ಲೀನ್ ಮಾಡಿದ್ರೆ ಮುಗೀತು. ಸಂಜೆ ತನಕ ಮತ್ತೆ ನಾವು ಕಿಚನ್ನ ಕ್ಲೀನ್ ಮಾಡಬೇಕು ಅನ್ನೋ ನೆಸೆಸಿಟಿ ಏನಿರಲ್ಲ. ಹಾಗಾಗಿ ಸಾಂಬಾರು ಒಂದು ಮಾಡಿಕೊಂಡ್ರೆ ಸಾಕು, ಬೇರೆ ಎಲ್ಲ ಮಾಡಲೇಬೇಕು ಅಂತ ಏನಿಲ್ಲ.
ನನ್ನ ಅನಿಸಿಕೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಏನು ಅನಿಸುತ್ತೆ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಂದು ಅಡುಗೆ ಎಲ್ಲ ಆಗಬೇಕಾದ್ರೆ ಇಷ್ಟು ಪಾತ್ರೆಗಳೆಲ್ಲ ಇದ್ದಾವಲ್ವ, ಅವನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಟಿದ್ದೆ. ನೋಡಿ, ಡಿಂಪುಗೆ ಅಂತೇಳಿ ದಾಳಿಂಬೆ ಹಣ್ಣನ್ನ ಕೂಡ ಸುಲಿದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆಯೇ ನೋಡಿ, ಕಿಚನಲ್ಲಿ ಒಂದು ರೌಂಡ್ ಪಾತ್ರೆನ ವಾಶ್ ಮಾಡಿದ್ದಾಗಿದೆ ಅಡುಗೆ ಮಾಡೋಕ್ಕಿಂತ ಮುಂಚೆ. ಊಟ ಆದಮೇಲೆ ಮತ್ತೆ ಒಂದು ರೌಂಡ್ ಪಾತ್ರೆ ರೆಡಿ ಇದ್ದಾವೆ. ಡಿಂಪು ಕೂಡ ಬಂದಿದ್ದ. ಆ ಪಾತ್ರೆಗಳನ್ನೆಲ್ಲ ಬೆಳಗ್ಗೆ ಡಿಂಪುಗೆ ಕಡಲೆಕಾಯಿ ಬೇಕಾಗಿತ್ತು, ಅದನ್ನು ಬೇಯಿಸಿ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ನೋಡಿ, ಇಲ್ಲಿ ಡಿಂಪು ಇವತ್ತು ಬೆಂಕಿ ಪಟ್ಟಣದಿಂದ ಕಡ್ಡಿನ ಗೀರಿ ಕೈನ ಸುಟ್ಕೊಂಡಿದ್ದಾನೆ. ಎಷ್ಟು ಗಾಯ ಮಾಡ್ಕೊಂಡಿದ್ದಾನೆ ಅಂತೇಳಿ ತೋರಿಸು ಅಂದರೆ ತೋರಿಸಲ್ಲ ಅಂತ ಮುಚ್ಚಿಟ್ಕೊತಿದ್ದ. ತೋರಿಸು ತೋರಿಸು ಪರವಾಗಿಲ್ಲ ಅಂತೇಳಿ ನಾನೇ ಹಿಂಸೆಯಿಂದ ಕೈನ ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಕಡಲೆಕಾಯಿ ಎಲ್ಲ ಬೇಯಿಸಿ ರೆಡಿ ಇಟ್ಕೊಂಡಿದ್ದೀನಿ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸಿ ಮುದ್ದೆ ಅನ್ನ ಸಾಂಬಾರನ್ನ ಮಾಡಿಕೊಂಡು ಊಟ ಮಾಡಿ ನೈಟು ಮಲ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.